ಕ್ಷೇತ್ರಕ್ಕೆ ಸಂಯೋಜಕರ ನೇಮಕ ಮಾಡಿ ನಿಮ್ಗೆ ಧಾರವಾಡ ಕ್ಷೇತ್ರಕ್ಕೆ ಮಾಡಿದ್ದಾರೆ.
ಹೌದು,
ಈಗ ಏನೇನು ಜವಾಬ್ದಾರಿ ಕೊಡ್ತಾರೆ ಈಗ?
ಜವಾಬ್ದಾರಿ ಏನೈತದೆ, ಸರ್ಕಾರದ ನಮ್ಮ ಕೆಲಸಗಳಿದಾವೆ, ಎಲ್ಲ ಕಾರ್ಯಕ್ರಮಗಳು ಮುಟ್ಟಿಸಿದ್ದೀವಿ, ಕಾರ್ಯಕರ್ತರನ್ನ ಸಂಘಟಿಸ್ತೀವಿ, ಮನೆ ಮನೆಗೆ ಹೋಗ್ತೀವಿ, ನಮ್ಮ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಆಮೇಲೆ ಕಳೆದ ಬಾರಿ ನಮ್ಮ ಎರಡು ಸಾವಿರ ಹದಿಮೂರು ಹದಿನೆಂಟರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಕೇಂದ್ರದಲ್ಲಿ ನಾವಿದ್ದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಹತ್ತು ವರ್ಷದಲ್ಲಿ ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳನ್ನು ಮನೆಗೆ ಹೋಗಿ ಮುಟ್ಟಿಸ್ತೀವಿ.
ಸರ್, ಈಗ ಟಿಕೆಟ್ ಫೈನಲ್ ಮಾಡಲು ಸಂಯೋಜಕರ ಪಾತ್ರ ಏನಿರುತ್ತೆ?
ಸಂಯೋಜಕರ ಪಾತ್ರ ಏನೆಲ್ಲ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ತಾಲೂಕು ವೈಸ್ ಎಲ್ಲ ಮುಖಂಡರುಗಳು, ಜಿಲ್ಲೆ ಎಲ್ಲ ಮುಖಂಡರುಗಳು ಏನು ಅಭಿಪ್ರಾಯ ಕೊಡ್ತಾರೆ ಅಭಿ ಅದೇ ಅಭಿಪ್ರಾಯನ ಮಂಡಿಸ್ತೀವಿ. ಆಮೇಲೆ ಸರ್ವೆ ನಡೀತದೆ, ಸರ್ವೆ ಮುಖಾಂತರ ಯಾರಿಗೆ ಕೊಡಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ರಾಜ್ಯವ್ಯಾಪಿ ಇರುತ್ತೆ ಇಲ್ಲಿ ಧಾರವಾಡ ಕ್ಷೇತ್ರ.
ಇಲ್ಲ, ಇವತ್ತು ಧಾರವಾಡ ವ್ಯಾಪ್ತತೆ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು, ಎರಡೂ ಅಧ್ಯಕ್ಷರು ಅನಿಲ್ ಕುಮಾರ್ ಪಾಟೀಲ್ರವರು, ಅಲ್ತಾಫ್ ಅಲ್ಲೂರವರು ಎಲ್ಲರೂ ಅವ್ರ ನೇತೃತ್ವದಲ್ಲಿ ಇವತ್ತೊಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಧಾರವಾಡ ಇರ್ತಕ್ಕಂಥದ್ದು ಒಂದು ಇಂಟೆಲೆಕ್ಚುಯಲ್ ಸ್ಪೇಸ್, ಇಲ್ಲಿ ಯಾವಾಗಲೂ ಬುದ್ಧಿವಂತ ಜನ ಅಂತ ಇಡೀ ಕರ್ನಾಟಕಕ್ಕೆ ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು. pralhad joshi ಸಾಹೇಬರು ಇಂಥ ಒಂದು ಧಾರವಾಡ ಜಿಲ್ಲೆಗೆ ಪ್ರತಿನಿಧಿಸ್ತಾರೆ, ಪಾರ್ಲಿಮೆಂಟ್ ಮೆಂಬರ್ ಆಗಿ, ಕೇಂದ್ರದ ಸಚಿವರಾಗಿದ್ದಾರೆ. ನಿನ್ನೆ ಮಾತನಾಡಿರ್ತಕ್ಕಂಥ ಮಾತು ನನಗೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಕ್ಕಂಥದ್ದಲ್ಲ. ಇದು ಈ ಆಡಳಿತನ ಸಿದ್ದರಾಮಯ್ಯ ಅವ್ರನ್ನ I S I ಎಸ್ಸಿಗೆ ಹೋಲಿಸ್ತಕ್ಕಂಥದ್ದು ಇದು ಧಾರವಾಡ ಜನತೆಗೆ ಅಗೌರವ ಆದಂಗೆ, ಕರ್ನಾಟಕ ಜನತೆಗೆ ಅಗೌರವ ಆದಂಗೆ, ದೇಶಕ್ಕೂ ಅಗೌರವ ಆದಂಗೆ. ಯಾಕಂದರೆ ಏನೋ ಮಾತನಾಡಬೇಕಂತೇಳಿ ಮಾತನಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಒಕ್ಕೂಟ ಇದೆ, ಸರ್ಕಾರಗಳು ನೀವು ಟೀಕೆ ಮಾಡಿರಿ, ಏನಂದ್ರೆ ಏನು ತಾಲಿಬಾನಿಗೆ ನೀವು ಹೋಲಿಕೆ ಮಾಡ್ತೀರಿ, ಅಫ್ಘಾನಿಸ್ತಾನಿಗೆ ಹೋಲಿಕೆ ಮಾಡ್ತಂದ್ರೆ ಏನು, what you think of yourself, ಅದು ರಿಯಲಿ ತಪ್ಪಿದೆ. ಈ ಥರ ಮಾತನಾಡ್ತಕ್ಕಂಥದ್ದು pralhad joshi ಸಾಹೇಬ್ರವರಿಗೆ ಅವ್ರ ಘನತೆಗೆ ಆಗಲಿ, ಅವ್ರ ಗೌರವಕ್ಕಾಗಿರಲಿ, ಈ ನಮ್ಮ ಧಾರವಾಡ ಜಿಲ್ಲೆಗೂ ಗೌರವ ಸಿಗೋದಿಲ್ಲ. ಇಂಥ ಮಾತನ್ನ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕಂತ ನನ್ನ ಆಗ್ರಹ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.